ಶುಭೋದಯಗಳು. ಆಲೂರು ವೆಂಕಟರಾವ್ ಪರಿಚಯ ಕಾರ್ಯಕ್ರಮ ಸೆಪ್ಟೆಂಬರ್ ತಿಂಗಳಲ್ಲಿ ದಿನಪತ್ರಿಕೆ ಓದುವುದು. ಸಂಜನಾ ದಿನಪತ್ರಿಕೆ ಓದುತ್ತಿದ್ದೇನೆ. ಮುಂಜಾನೆ ಮಾತು. ಕೆಟ್ಟದ್ದಿರಲಿ ಒಳ್ಳೆಯದ್ದಿರಲಿ ಪ್ರತಿಯೊಂದು ಅನುಭವವು ಜೀವನ ಪಾಠವೇ. ಪಾಠಗಳನ್ನು ಕಲಿಯುತ್ತಾ ಮುಂದೆ ಸಾಗಬೇಕು. ಎಂಬಿಬಿಎಸ್ನಲ್ಲಿ ಲಕ್ಷಕ್ಕೂ ಅಧಿಕ ಸೀಟು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವೈದ್ಯಕೀಯ ಸೀಟುಗಳ ಕುರಿತು ಎನ್ಎಂಸಿಯಿಂದ ಮಾಹಿತಿ.
ಸಹನಾ ವಿಜಯವಾಣಿ ಮುಖ್ಯಾಂಶಗಳು. ಸ್ಮಾರ್ಟ್ಫೋನ್ ಗೀಳು, ಪಾಲಕರ ಗೋಳು. ಅವಳಿ ಸ್ವರ್ಣಕ್ಕೆ ಗುರಿಯಿಟ್ಟ ಶೂಟರ್ಸ್.
ಭಾರತದಲ್ಲಿ ವೈದ್ಯಕೀಯ ಕಾಲೇಜುಗಳ ಶೇಕಡಾ ಎಂಬತ್ತೆರಡು ಹೆಚ್ಚಳ.
ಮರಳಿ ಸಿಕ್ಕ ಶಿಕ್ಷಣ, ಬದಲಾಯಿತು ಜೀವನ. ಶಾಲೆ ಬಿಟ್ಟಿದ್ದವರು ಇಂದು ಉದ್ಯೋಗಸ್ಥರು, ಇಬ್ಬರು ಸರ್ಕಾರಿ ನೌಕರರು.
ಡಿಸೆಂಬರ್ ಮೂರರಂದು ಕ್ಲಾಟ್ ಪ್ರವೇಶ ಪರೀಕ್ಷೆ.
ಸರ್ಕಾರಿ ಅನುದಾನಿತ ಮತ್ತು ಮಾನ್ಯತೆ ಪಡೆದ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಕರು ಹದಿನಾರು ತಾಲೂಕಿನ ಮಟ್ಟದ ಸಹ ಪಠ್ಯ ಚಟುವಟಿಕೆ ಸ್ಪರ್ಧೆ ನಡೆಸುವಂತೆ.
ವಾರಕ್ಕೆ ಎರಡು ದಿನ ಮೊಟ್ಟೆ ವಿತರಣೆ. ಬೆಂಗಳೂರು: ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಘೋಷಿಸಿದಂತೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ವಾರದಲ್ಲಿ ಎರಡು ದಿನ ಮೊಟ್ಟೆ, ಶೇಂಗಾ ಚಿಕ್ಕಿ, ಬಾಳೆಹಣ್ಣು ವಿತರಿಸಲು ನೂರ ಇನ್ನೂರ ಎಂಬತ್ತು ಕೋಟಿ ರುಗೆ ಅನುಮತಿ ನೀಡಿದೆ.
ಕೇಂದ್ರದಿಂದ ಬಾಹ್ಯಾಕಾಶ ದಿನ ಅಧಿಕೃತ ಘೋಷಣೆ.
ಎಸ್ಬಿಐನಲ್ಲಿ ಪ್ರೊಬೇಷನರಿ ಆಫೀಸರ್ ಹುದ್ದೆ. ಮುಂಜಾನೆ ಮಾತು. ಅವಕಾಶಕ್ಕಾಗಿ ಕಾಯುತ್ತಾ ಕುಳಿತುಕೊಳ್ಳುವುದು ವ್ಯರ್ಥ. ಅವಕಾಶಗಳನ್ನು ನಾವೇ ಹುಡುಕುವುದು ಜಾಣತನ. ರಾಜ್ಯದಲ್ಲಿ ಹೆಚ್ಚಿದ ವೈದ್ಯ ಸೀಟು ಆಕಾಂಕ್ಷಿಗಳು.
ವೈದ್ಯಕೀಯ ಕಾಲೇಜುಗಳಲ್ಲಿ ಇನ್ನೂರು ಬೆಡ್ ಕಡ್ಡಾಯ.
ಹದಿನೈದು ಲಕ್ಷ ಶಿಕ್ಷಕರಿಗೆ ಯುಜಿಸಿ ತರಬೇತಿ.
ಸೂಪರ್ ಮಕ್ಕಳ, ಆಲೂರು ವೆಂಕಟರಾಯ್ ಅವರ ಪರಿಚಯ ಕಾರ್ಯಕ್ರಮದಲ್ಲಿ ಸೆಪ್ಟೆಂಬರ್ ಮಾಹೆಯ ದಿನಪತ್ರಿಕೆ ಓದುವ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ವಿಜಯವಾಣಿ ಮಕ್ಕಳ ದಿನಪತ್ರಿಕೆಯನ್ನು ತುಂಬ ಸೊಗಸಾಗಿ ಓದಿದ್ದೀರಿ. ನಿಜಕ್ಕೂ ನನಗೆ ತುಂಬ ಖುಷಿಯಾಯಿತು. ಈ ರೀತಿ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕಲಿಯುವ ನಿಟ್ಟಿನಲ್ಲಿ ಸರ್ಕಾರ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆಗೊಳಿಸಿದೆ. ಈ ಕಾರ್ಯಕ್ರಮ ಕೂಡ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿಯೂ ಕೂಡ ತಾವೆಲ್ಲರೂ ಈ ಒಂದು ಕಾರ್ಯಚಟುವಟಿಕೆಯಲ್ಲಿ ಪಾಲ್ಗೊಳ್ಳಿರಿ ಅಂತ ಶುಭ ಹಾರೈಸುತ್ತೇನೆ. Thank you so much, students.